ಹಾಸನದಲ್ಲಿ ಬೆಳ್ಳಂಬೆಳಗ್ಗೆ ರೌಡಿ ಶೀಟರ್ ಹತ್ಯೆ ಪ್ರಕರಣ. ರೌಡಿ ಶೀಟರ್ ಚೈಲ್ಡ್ ರವಿ ಹತ್ಯೆಯ ಸಿಸಿ ಕ್ಯಾಮೆರಾ ದೃಶ್ಯ ವೈರಲ್. ಬೆಳಗ್ಗೆ 7:55ಕ್ಕೆ ಬಿಳಿ ಬಣ್ಣದ ಸ್ಯಾಂಟ್ರೋ ಕಾರ್ನಲ್ಲಿ ಬಂದಿರೋ ಹಂತಕರು. ಎದುರಿನಿಂದ ಬಲಭಾಗದಲ್ಲಿ ಬರ್ತಿದ್ದ ರವಿ ಆಕ್ಟಿವ್ ಹೋಂಡಾಗೆ ಕಾರು ಗುದ್ದಿಸಿರೋ ಪಾತಕಿಗಳು. ಕಾರು ಗುದ್ದಿ ಚೈಲ್ಡ್ ರವಿ ಕೆಳಗೆ ಬೀಳುತ್ತಲೇ ಕಾರಿನಿಂದಿಳಿದು ಅಟ್ಯಾಕ್. ಲಾಂಗ್ನಿಂದ ದಾಳಿ ಮಾಡಿರೋ ಪಾತಕಿಗಳು. ಕಾರಿನಲ್ಲಿ ಬಂದ ನಾಲ್ವರಿಂದ ಬರ್ಬರ ಹತ್ಯೆ. 3 ಕೊಲೆ, ಅತ್ಯಾಚಾರ, ದರೋಡೆ ಪ್ರಕರಣದ ಆರೋಪಿ ಚೈಲ್ಡ್ ರವಿ ಬರ್ಬರ ಹತ್ಯೆ. ಇಂದು ಮುಂಜಾನೆ ಮನೆಗೆ ನೀರು ತರಲು ಹೋಗಿದ್ದಾಗ ದಾರಿ ಮಧ್ಯೆ ಅಡ್ಡಗಟ್ಟಿ ಹತ್ಯೆ. ರವಿ ಮೇಲೆ ಅಟ್ಯಾಕ್ ಆಗೋದನ್ನ ನೋಡಿ ಜೀವ ಭಯದಿಂದ ಓಡಿರೋ ಶಾಲಾ ಮಕ್ಕಳು ಹಾಗೂ ಜನರು. ಹಾಸನದ ಪೆನ್ಷನ್ ಮೊಹಲ್ಲಾ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಭಯಾನಕ ಹತ್ಯೆ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆ. ಸಿಸಿ ಕ್ಯಾಮೆರಾ ದೃಶ್ಯ ಆಧರಿಸಿ ತನಿಖೆಗಿಳಿದ ಪೊಲೀಸರು.